Shivamogga ಜೈಲಿನಿಂದ ಬಿಡುಗಡೆಗೊಂಡ ಧರ್ಮಸ್ಥಳದ ಸಾಕ್ಷಿದಾರ ಚಿನ್ನಯ್ಯ ಬಿಡುಗಡೆ ಬೆನ್ನಲ್ಲೇ ಸೀದಾ ಹೋಗಿದ್ದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ. ಅಲ್ಲೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರ ವಿರುದ್ಧ? ಸೌಜನ್ಯ ಹೋರಾಟಗಾರರಾಗಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡ, ಎಂ ಡಿ ಸಮೀರ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟರು. ಏನಂತ? ಇವರೆಲ್ಲ ಸೇರ್ಕೊಂಡು ನನಗೆ ಅಥವಾ ನನ್ನ ಕುಟುಂಬಕ್ಕೆ ಹಾನಿ ಮಾಡಬಲ್ಲರು ಅನ್ನೋ ಸಾಧ್ಯತೆಗಳಿದಾವೆ, ಹಾಗಾಗಿ ನನಗೆ ಸೂಕ್ತವಾದ ರಕ್ಷಣೆಯನ್ನು ಕೊಡಿ. ಸಿಎಂಗೊಂದು ಡಿಜಿಪಿಗೊಂದು ಪತ್ರ ಬರೆದ ಜಯಂತ್. ಸೌಜನ್ಯ ಹೋರಾಟಗಾರರಿಂದ ಜೀವ ಬೆದರಿಕೆ ಇದೆ ಎಂದಿದ್ದ ಚಿನ್ನಯ್ಯ ಬೆಳ್ತಂಗಡಿ ಠಾಣೆಯಲ್ಲಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ, ಸಮೀರ್, ಜಯಂತ್ ವಿರುದ್ಧ ದೂರು ಕೊಟ್ಟ ಚಿನ್ನಯ್ಯ. ಆದ್ರೆ ಈಗ ದೂರು ಕೊಟ್ಟ ಚಿನ್ನಯ್ಯನಿಗೆ ಆದಷ್ಟು ಬೇಗ ಗನ್ಮ್ಯಾನ್ ಕೊಡಿ ಎಂದಿರುವ ಜಯಂತ್ ಟಿ, ಚಿನ್ನಯ್ಯನಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಮ್ಮನ್ನು ಜೈಲಿಗೆ ಹಾಕ್ತಾರೆ ಅಂತ ಹೇಳಿ ಪತ್ರದಲ್ಲಿ ಉಲ್ಲೇಖ ಇದೆ. ಜಯಂತ್ ಪತ್ರದಲ್ಲಿ ಸ್ಫೋಟಕ ವಿಚಾರ ಉಲ್ಲೇಖ ಆಗಿದೆ. ಚಿನ್ನಯ್ಯನ ಜೊತೆ ಸಂಪರ್ಕ ಕಳೆದುಕೊಂಡು ಅನೇಕ ತಿಂಗಳಾಯಿತು, ನಾವು ಯಾರು ಕೂಡ ಅವನ ಸಂಪರ್ಕದಲ್ಲಿಲ್ಲ, ಸೌಜನ್ಯ ಹೋರಾಟಗಾರರು ಯಾರೂ ಚಿನ್ನಯ್ಯನ ಸಂಪರ್ಕದಲ್ಲಿಲ್ಲ ಎಂದು ಜಯಂತ್ ಪತ್ರ. ದೂರು ಕೊಟ್ಟ ಚಿನ್ನಯ್ಯನಿಗೆ ಗನ್ಮ್ಯಾನ್ ಕೋರಿದ ಜಯಂತ್, ಆದಷ್ಟು ಬೇಗ ನೀವು ಗನ್ಮ್ಯಾನ್ ಕೊಡಿ, ಚಿನ್ನಯ್ಯನಿಗೆ ಹೆಚ್ಚು ಕಮ್ಮಿ ಆದ್ರೆ ನಮ್ಮನ್ನ ಸಿಲುಕಿಸೋ ಷಡ್ಯಂತ್ರಗಳಾಗಬಹುದು ಅಂತ ಹೇಳಿ ಪತ್ರದಲ್ಲಿ ಉಲ್ಲೇಖ ಇದೆ. ಸಿಎಂಗೊಂದು ಡಿಜಿಪಿಗೊಂದು ಪತ್ರ ಬರೆದಿದ್ದಾರೆ. ಸೌಜನ್ಯ ಹೋರಾಟಗಾರರಿಂದ ಜೀವ ಬೆದರಿಕೆ ಇದೆ ಎಂದಿದ್ದ ಚಿನ್ನಯ್ಯ ಬೆಳ್ತಂಗಡಿ ಠಾಣೆಗೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಏನಂತ ಕೊಡ್ತಾರೆ ಚಿನ್ನಯ್ಯ? ಗಿರೀಶ್ ಮಟ್ಟಣ್ಣ ಆಗಿರ್ಲಿ, ತಿಮರೋಡಿ ಆಗಿರ್ಲಿ, ಜಯಂತ್ ಆಗಿರ್ಲಿ, ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಕೊಡ್ಲಿಲ್ಲ. ಹಾಕಬಹುದು ಹಾಕಬಹುದು, ಹಾಗಾಗಿ ನನಗೆ ರಕ್ಷಣೆ ಕೊಡಿ. ಎಂ ಡಿ ಸಮೀರು ಯಾವಾಗ ವಿಡಿಯೋವನ್ನು ಮಾಡ್ಕೊಂಡ್ರೋ, ಅದು ಯಾವಾಗ ನೋಟಿಸ್ ಬಂತೋ, ಯಾವಾಗ ಬೆಳ್ತಂಗಡಿ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು, ಅದಾದ ನಂತರ ಅವರ ಸಂಪರ್ಕವನ್ನು ಕಳೆದು ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಆದರೆ ಚಿನ್ನಯ್ಯ ತನ್ನ ದೂರಿನಲ್ಲಿ ಎಂ ಡಿ ಸಮೀರ್ ಸೇರಿ ಎಲ್ಲ ಸೌಜನ್ಯ ಪರ ಹೋರಾಟಗಾರರ ಹೆಸರನ್ನು ಉಲ್ಲೇಖ ಮಾಡಿದ್ರು. ಅದಕ್ಕೆ ಅವರಿಗೆ ಅಧಿಕಾರ ಇದೆ. ಸಂವಿ ಸಾಂವಿಧಾನಿಕವಾಗಿ ಒಬ್ಬ ಮನುಷ್ಯನಿಗೆ ಜೀವ ಬೆದರಿಕೆ ಇದೆ ಎಂದಾದರೆ ಆತ ಕಂಪ್ಲೇಂಟ್ ಕೊಡಬಹುದು. ಈ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ, ಚಿನ್ನಯ್ಯನೂ ಒಂದೇ, ಮಹೇಶ್ ಶೆಟ್ಟಿ ತಿಮರೋಡಿಯೂ ಒಂದೇ, ಮತ್ತೊಬ್ರು ಮಗದೊಬ್ರು ಎಲ್ಲರೂ ಒಂದೇ. ಆದ್ರೆ ಕೊಡದೇ ಇರ್ತಕ್ಕಂತಹ ಬೆದರಿಕೆಗೆ ದೂರು ಕೊಟ್ಟಿದ್ದಾರೆ ಚಿನ್ನಯ್ಯ ಬೆಳ್ತಂಗಡಿ ಠಾಣೆಯಲ್ಲಿ. ಈಗ ನೋಡಿ, ಚಿನ್ನಯ್ಯನಿಗೆ ಗನ್ಮ್ಯಾನ್ ಕೊಡಿ ಅಂತ ಹೇಳಿ ಕೇಳ್ಕೊಂಡಿರೋದು ಯಾರು? ಯಾರ ವಿರುದ್ಧ ಚಿನ್ನಯ್ಯ ದೂರನ್ನು ದಾಖಲಿಸಿದ್ರು ಅದೇ ವ್ಯಕ್ತಿ ಜಯಂತ್. ಜಯಂತಿ ಈಗ ಕೋರಿದ್ದಾರೆ, ತಕ್ಷಣವೇ ಚಿನ್ನಯ್ಯರಿಗೆ ನೀವು ಗನ್ಮ್ಯಾನ್ ಅನ್ನು ಒದಗಿಸಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ. ಸಿಎಂಗೊಂದು ಪತ್ರ ಬರೆದ್ರು, ಡಿಜಿಪಿಗೊಂದು ಪತ್ರ ಬರೆದ್ರು. ಆ ಪತ್ರದ ಪ್ರಮುಖ ಅಂಶಗಳು ಹೀಗಿದೆ ನೋಡಿ. ಚಿನ್ನಯ್ಯನ ನೋಡಿ, ಅದು ಎಲ್ಲೋ ಮಾರ್ಕ್ ಹಾಕಿ ನಾವು ಹೈಲೈಟ್ ಮಾಡಿದ್ದೀವಿ. ಚಿನ್ನಯ್ಯನು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ನ್ಯಾಯಾಲಯ ದಕ್ಷಿಣ ಕನ್ನಡ ಮಂಗಳೂರಿನಿಂದ ಜಾಮೀನು ಪಡೆದು ಶಿವಮೊಗ್ಗ ಕಾರಾಗೃಹದಿಂದ ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಡುಗಡೆಗೊಂಡ ನಂತರ ನೇರವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡ ಹಾಗೂ ಸಮೀರ್ ಎಂ ಡಿ ಇವರಿಂದ ಜೀವ ಬೆದರಿಕೆ ಇದೆ, ಆದುದರಿಂದ ನನಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ದೂರಿನ ಮುಖಾಂತರ ಮನವಿ ಮಾಡಿಕೊಂಡಿರುವ ವಿಚಾರ ಸಾಕಷ್ಟು ಚರ್ಚೆಯಾಗ್ತಾ ಇದೆ, ಅಂದ್ರೆ ಮಾಧ್ಯಮದ ಮುಖಾಂತರ ಗೊತ್ತಾಗ್ತಾ ಇದೆ. ಇನ್ನು ಎರಡನೇ ಪ್ರಮುಖ ಪಾಯಿಂಟ್ ಜಯಂತ್ ಟಿ ಉಲ್ಲೇಖ ಮಾಡಿರೋದು, ಎಫ್ I R number ಪ್ರಕರಣದ ಪ್ರಾರಂಭದ ಹಂತದಲ್ಲಿ ಚಿನ್ನಯ್ಯನ ಜೊತೆ ನನಗೆ ಮಾತುಕತೆ ಇದ್ದು, ಅಂದ್ರೆ ಆತನಿಗೆ ಯಾವಾಗ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ನ ಅಡಿಯಲ್ಲಿ ಆತನನ್ನ ಕರ್ಕೊಂಡು ಬರಲಾಯಿತು, ಮುಖಕ್ಕೆ ಮಾಸ್ಕ್ ಹಾಕೊಂಡು, ಆ ಪ್ರಾರಂಭಿಕ ಹಂತದಲ್ಲಿ ಆತನ ಸಂಪರ್ಕ ನನಗಿತ್ತಾದ್ರೂ ಆ ನಂತರದ ದಿನಗಳಿಂದ ಇಂದಿನವರೆಗೂ ನಮಗೆ ಯಾವುದೇ ರೀತಿಯ ಸಂಪರ್ಕವು ಆತನ ಜೊತೆ ಇಲ್ಲ. ಹಾಗೂ ಮುಂದಿನ ದಿನಗಳಲ್ಲಿ ಚಿನ್ನಯ್ಯನಿಗೆ ಯಾವುದೇ ರೀತಿಯಲ್ಲಿ ಬೆದರಿಕೆ ಹಾಕುವ ಉದ್ದೇಶ ನನಗಾಗಲಿ ನಮ್ಮ ತಂಡಕ್ಕಾಗಲಿ ಇಲ್ಲ ಎಂಬುದನ್ನು ತಮ್ಮಲ್ಲಿ ಈ ಮೂಲಕ ಪ್ರಾಮಾಣೀಕರಿಸುತ್ತೇನೆ ಅಂತ ಹೇಳಿ ಬರ್ಕೊಂಡಿದ್ದಾರೆ. ಇನ್ನು ಮೂರನೇದು, ಇನ್ನು ಸಮೀರ್ ಎಂ ಡಿಯ ಹೆಸರು ಉಲ್ಲೇಖ ಮಾಡಿ ಇಲ್ಲೊಂದು ಬೇರೆ ತರಹದ ಮತೀಯ ಗಲಭೆಗೆ ಹುನ್ನಾರ ನಡೀತಿರಬಹುದು. ಇನ್ನು ನಾಲ್ಕನೆಯದು, ಅದೇ ಪ್ರಕಾರ ಚಿನ್ನಯ್ಯನಿಗೆ ಯಾರಿಂದಲಾದರೂ ಅಪಾಯ ಉಂಟು ಮಾಡಿ ಅದನ್ನು ಹೋರಾಟಗಾರರಾದ ನಮ್ಮ ಮೇಲೆ, ನಮ್ಮ ಮೇಲೆ ಅಂದ್ರೆ ಜಯಂತ್ ಟಿ ಮೇಲೆ, ಶೆಟ್ಟಿ ತಿಮರೋಡಿ ಮೇಲೆ, ಗಿರೀಶ್ ಮಟ್ಟಣ್ಣನವರ ಮೇಲೆ, ವಿಠಲಗೌಡರ ಮೇಲೆ ಅನ್ಯಾಯವಾಗಿ ನಮ್ಮನ್ನ ಜೈಲಿಗೆ ಕಳುಹಿಸೋ ಸಾಧ್ಯತೆಗಳಿದಾವೆ, ಸಾಕ್ಷಿನಾಶ ಆಗೋ ಸಾಧ್ಯತೆಗಳಿದೆ. ಹಾಗಾಗಿ ನೋಡಿ, ಅವ್ರು ಏನು ಪತ್ರದಲ್ಲಿ ಬರೆದಿದ್ದಾರೋ ಅದು ಯಥಾವತ್ತಾಗಿ ಓದಿದೀವಿ. ಚಿನ್ನಯ್ಯನಿಗೆ ಆದಷ್ಟು ಬೇಗ ನೀವು ಗನ್ಮ್ಯಾನನ್ನ ಕೊಟ್ಟು ಬಿಡಿ, ನಾಳೆ ದಿನ ಇಲ್ಲಿ ಬೇರೆ ತರಹದ ಅಧ್ವಾನಗಳಾಗುತ್ತೆ, ಅದಕ್ಕೆಲ್ಲ ನಾವು ಹೊಣೆಗಾರರಾಗ್ತೀವಿ ಅಂತ ಹೇಳಿ ಈ ತಂಡದಿಂದಲೂ ಕೂಡ ಈಗ ಸಿ ಎಂಗೊಂದು ಪತ್ರ, ಡಿ ಜಿ ಪಿಗೊಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಪ್ರತಿ ದೂರು ದಾಖಲಾಗ್ಲಿಲ್ಲ, ಅದಕ್ಕೆ ಪ್ರಯತ್ನಗಳಾಗ್ತಾ ಇದೆಯೋ ಗೊತ್ತಿಲ್ಲ. ಚಿನ್ನಯ್ಯನಿಗೆ ತಕ್ಷಣ ಗನ್ಮ್ಯಾನ್ ಕೋರಿದ ಜಯಂತ್ ಟಿ. ಒಟ್ಟಾರೆ ಹೆಣಹೂತ ಪ್ರಕರಣದಲ್ಲಿ ಇಷ್ಟು ಬೆಳವಣಿಗೆಗಳಾಗಿದೆ. ಈ ಹಿಂದೆ ಬೆಳ್ತಂಗಡಿ ಠಾಣೆಯಲ್ಲಿ ತಿಮರೋಡಿ ಮತ್ತು ತಂಡದವರ ವಿರುದ್ಧ ದೂರನ್ನು ಕೊಟ್ಟಿದ್ರು ಚಿನ್ನಯ್ಯ. ಆದ್ರೀಗ ದೂರು ಕೊಟ್ಟ ಚಿನ್ನಯ್ಯನಿಗೆ ಆದಷ್ಟು ಬೇಗ ಗನ್ ಮ್ಯಾನ್ ಕೊಡಿ ಎಂದಿರುವ ಜಯಂತ್, ಚಿನ್ನಯ್ಯನಿಗೆ ಹೆಚ್ಚು ಕಮ್ಮಿ ಮಾಡಿ ನಮ್ಮನ್ನು ಜೈಲಿಗೆ ಹಾಕ್ತಾರೆ. ಜಯಂತ್ ಪತ್ರದಲ್ಲಿ ಸ್ಫೋಟಕ ವಿಚಾರ ಉಲ್ಲೇಖ ಇದೆ. ಚಿನ್ನಯ್ಯನ ಜೊತೆ ಸಂಪರ್ಕ ಕಳೆದುಕೊಂಡು ಅನೇಕ ತಿಂಗಳಾಯ್ತು. ನೋಡಿ, ಈ ಆರಂಭದಲ್ಲಿ ಪೊಲೀಸರು ಜಯಂತ್ ಟಿ ಗಾಂಜಾ ಸ್ಮಗ್ಲಿಂಗ್ ಮಾಡ್ತಿದ್ದಾರೆ, ಪೆಡ್ಲರು ಹಾಗೆ ಹೀಗೆ ಅಂತೇಳಿ ಸಾಕಷ್ಟು ಆ ಆತನ ಮನೆಗೆ ಹೋಗಿ ಸರ್ಚ್ ಮಾಡುವಂತ ಪ್ರಯತ್ನಗಳಾಯಿತು. ಆದ್ರೆ ಎಲ್ಲಿಯೂ ಕೂಡ ಗಾಂಜಾ ಗಿಂಜಾ ಏನು ಕೂಡ ಸಿಕ್ಕಿರ್ಲಿಲ್ಲ. ಅದಾದ ನಂತರ ಜಯಂತು ನನ್ನ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ ನೋಡಿ, ಸುಖಾಸುಮ್ಮನೆ ನನ್ನ ಮೇಲೆ ಒಂದೊಂದು ಅಲಿಗೇಷನ್ ಮಾಡ್ಕೊಂಡು ನನ್ನ ಮಾನಹಾನಿ ಕಳೆಯುವಂತ ಪ್ರಯತ್ನಗಳಾಗ್ತಾ ಇದೆ. ಹೀಗೆ ಅದರ ಭಾಗವಾಗಿಯೇ ಚಿನ್ನಯ್ಯ ಈಗ ದೂರು ಕೊಟ್ಟಿರೋದು ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರರ ಆರೋಪ. ನಮ್ಮನ್ನು ದಮನಿಸುವ ಪ್ರಯತ್ನಗಳಾಗ್ತಾ ಇದೆ, ಈ ನೀವೇನೇ ಮಾಡಿದ್ರು ಕೂಡ ನಾವು ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅಂತ ಹೇಳಿ ಸೌಜನ್ಯ ಪರ ಹೋರಾಟಗಾರರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.